ಬಾಸ್ ಬಗ್ಗೆ ಮಾತಾಡೋರಿಗೆ ಇದೆ ಇದೇ ವಾರ್ನಿಂಗ್ ಅವ್ರಿಗೆ. ಬಾಸ್ ಬಗ್ಗೆ ಮಾತಾಡೋರಿಗೆ ಸುಮ್ಮ ಸುಮ್ಮನೆ ಏನಂದ್ರೆ ಅದು ಮಾತಾಡೋದು, ಸುಮ್ಮ ಸುಮ್ಮನೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು, ಏನು ಏನು ಬಂದಿದೆ ನಿಮಗೆಲ್ಲ? ಓಕೆ, ಅಂದಾಗೆ ನಿಮಗೆಲ್ರಿಗೂ ಕೂಡ ಮತ್ತೊಮ್ಮೆ ತಿರುಗೇಟು ನೀಡೋಂಗೆ ನಮ್ಮ dboss ಅವರು. ಎಸ್, ತುಂಬ ಜನ ತುಂಬ ಜನ ತುಂಬ ಜನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಯಾವುದೇ ಯಾವುದಕ್ಕೂ ಟೈಮನ್ನು ವೇಸ್ಟ್ ಮಾಡ್ತಾರೆ. ಆದರೆ ನಮ್ಮ dboss ಅವರು ಮಾತ್ರ ನಿಜವಾಗ್ಲೂ ಫಾರ್ಮ್ ಹೌಸ್ಗೆ ಬಂದು ತಮ್ಮ ಟೈಮನ್ನು ವೇಸ್ಟ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಅದನ್ನು ಒಂದು ಸದುಪಯೋಗ ಪಡಿಸಿದ್ದಾರೆ ಅಂತ ಹೇಳ್ಬೋದು. ಎಸ್, ಏನು ಸದುಪಯೋಗ ಏನು ಅನ್ನೋದನ್ನು ಇವಾಗ ನಾನು ನಿಮಗೆ ಆ್ಯಕ್ಚುಲಿ ಒಂದು ವೀಡಿಯೋ ಸಿಕ್ಕಿದೆ, ಆ ವಿಡಿಯೋನೂ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಆ ವಿಡಿಯೋ ತೋರಿಸೋದಕ್ಕಿಂತ ಮೊದಲೇ ಅದರ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅದೇನಪ್ಪ ಅಂತಂದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಮ್ಮ dboss ಅವರು ಫಾರ್ಮ್ ಹೌಸ್ಗಳಿಗೆ ಯಾಕೆ ಹೋಗ್ತಾರೆ ಸ್ವಾಮಿ? ಎಸ್, ನಿಮ್ಗೆಲ್ರಿಗೂ ಕೂಡ ಗೊತ್ತು, ಅಲ್ಲಿರ್ತಕ್ಕಂಥ ಕುದುರೆ ಆಗಿರ್ಬೋದು, ದನಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಮೇಕೆಗಳಾಗಿರ್ಬೋದು, ಹೀಗೆ ನಮ್ಮ dboss ಅವ್ರಿಗೆ ಅಲ್ಲಿರ್ತಕ್ಕಂಥ ಯಾವ ಪ್ರಾಣಿ ಇಷ್ಟ ಇಲ್ಲ ಹೇಳಿ ಸ್ವಾಮಿ? ಎಸ್, ಅದೆಲ್ಲವನ್ನು ಕೂಡ ನೋಡೋಕ್ಕೆ ನಮ್ಮ dboss ಅವರು ಹೋಗಿರ್ತಕ್ಕಂಥ ಒಂದು ರೋಮಾಂಚನಕಾರಿ ಒಂದು ವಿಡಿಯೋ ಸದ್ಯಕ್ಕೆ ನನಗೆ ಸಿಕ್ಕಿದೆ. ಬನ್ನಿ ಈಗ ಆ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ.